ಅಪರಾಧಿಗಳನ್ನ ಗಲ್ಲಿಗೇರಿಸಲೇಬೇಕು, ಏರಿಸಲೇಬೇಕು. ಬೇಕೇ ಬೇಕು. ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ಪಡೆಯುತ್ತೇವೆ. ರಕ್ತವನ್ನು ಚೆಲ್ಲುತ್ತೇವೆ,
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಐಮಂಗಲ ಹೋಬಳಿ ಕೋವೇರಹಟ್ಟಿ ಗ್ರಾಮದ ರೈತಾಪಿ ದಲಿತ ಕುಟುಂಬದ ವರ್ಷ ಎಂಬ ವಿದ್ಯಾರ್ಥಿನಿಯ ಬರ್ಬರ ಹತ್ಯೆಯಾಗಿದ್ದು, ಇಂದು ಚಿತ್ರದುರ್ಗದಲ್ಲಿ ದಲಿತ ಪರ ಸಂಘಟನೆಗಳು ಹಾಗೂ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಹೋರಾಟ ಮುಗಿಲು ಮುಟ್ಟಿದೆ. 18 ವರ್ಷ ವಯೋಮಾನ ಪೂರೈಸಿರುವ ವರ್ಷ ದ್ವಿತೀಯ ಪಿಯುಸಿ ವ್ಯಾಸಂಗಕ್ಕೆ ಚಿತ್ರದುರ್ಗದ ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ಪ್ರವೇಶಾತಿ ಪಡೆದು ವ್ಯಾಸಂಗ ನಡೆಸುತ್ತಿದ್ದ ಅವರು 4 ದಿನಗಳ ಹಿಂದೆ ತನ್ನ ತಾಯಿಗೆ ಫೋನ್ ಹಾಯಿಸಿ ಮಾತನಾಡುತ್ತಿರುವಾಗಲೇ ಫೋನ್ ಸಂಪರ್ಕ ನಿಂತಿದೆ. ಪುನಃ ಪೋಷಕರು ಫೋನ್ ಮಾಡಿದಾಗ ಸಂಪರ್ಕಕ್ಕೆ ಸಿಗದೆ ಮೊಬೈಲ್ ಸ್ವಿಚ್ ಆಫ್ ಆಗಿರುವ ಬಗ್ಗೆ ಸಂಶಯಕ್ಕೆ ಒಳಗಾದ ಪೋಷಕರು ಮರುದಿನ ಹಾಸ್ಟೆಲ್ ಕಾಲೇಜು ಪತ್ತೆ ಹಚ್ಚಲಾಗಿ ವರ್ಷಳ ಪತ್ತೆ ಆಗದ ಕಾರಣ ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ದೂರು ದಾಖಲಿಸಿದ ಬಳಿಕ ಕಾರ್ಯಾಚರಣೆ ಆರಂಭಿಸಿದ ಪೊಲೀಸರಿಗೆ ನಿನ್ನೆ ಮಧ್ಯಾಹ್ನ ರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವ ಪಾಕಶಾಲೆ ಎಂಬ ಹೋಟೆಲ್ ಹತ್ತಿರ ಮೃತದೇಹ ಪತ್ತೆಯಾಗಿರುವುದು ಕಂಡುಬಂದಿದೆ.
ಎನ್ನುವಂಥ ವಿದ್ಯಾರ್ಥಿನಿ, ದಲಿತ ವಿದ್ಯಾರ್ಥಿನಿ, ಅದರಲ್ಲೂ ಮಾದಿಗ ವಿದ್ಯಾರ್ಥಿನಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ಇವತ್ತೇನು ನಿನ್ನೆ ಜಿಲ್ಲಾಡಳಿತ ಇವತ್ತು ಕೊಲೆಯಾಗಿ 24 ಗಂಟೆಗಳು ಆದರೂ ಕೂಡ ಯಾವುದೇ ಕ್ರಮ ತಗೊಂಡಿಲ್ಲ. ಆಮೇಲೆ ರೇಪಂಡ್ ಮಾಡಿರ್ತಕ್ಕಂಥ ಯುವಕರನ್ನ ಇದುವರೆಗೂ ಕೂಡ ಬಂಧಿಸುವಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಹೀಗಾಗಿ ಇವತ್ತು ಏನು ಅವರ ಸತ್ತಂತ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದರೆ ನಾವೆಲ್ಲ ಎಲ್ಲ ಚಿತ್ರದುರ್ಗದ ಎಲ್ಲ ಸಂಘಟನೆಗಳು ಕೂಡ ಒಂದಾಗಿ ಒಕ್ಕೊರಲಿಂದ ಅವರ ಕುಟುಂಬದ ಪರವಾಗಿ ನಾವು ಇರ್ತೀವಿ. ಇವತ್ತು ಜಿಲ್ಲಾ ಮಂತ್ರಿಗಳು, ಮೊನ್ನೆ ಶಾಸಕರು ಬಂದು ಬರೋ ತನಕ ನಾವು ಆ ಹೆಣವನ್ನು ಎತ್ತುವುದಿಲ್ಲ ಅಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಶವವನ್ನು ಇಟ್ಟು ನಾವು ಹೋರಾಟವನ್ನು, ನ್ಯಾಯ ಸಿಗೋವರೆಗೂ ಅವ್ರ ಕುಟುಂಬಕ್ಕೆ ನಾವು ಹೋರಾಟವನ್ನು ಮಾಡ್ತೇವೆ. ಹೆಣವನ್ನು ಯಾವುದೇ
ಬುಧವಾರ ಬೆಳಗ್ಗೆ 11ರ ಸುಮಾರಿಗೆ ಚಿತ್ರದುರ್ಗ ಜಿಲ್ಲಾಡಳಿತ ಕಚೇರಿ ವೃತ್ತದಲ್ಲಿ ಭಾಗವಹಿಸಿದ ಭಾರತೀಯ ದಲಿತ ಸಂಘರ್ಷ ಸಮಿತಿ ಹಾಗೂ ಕರುನಾಡ ವಿಜಯ ಸೇನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಮತ್ತು ರಾಜ್ಯ ಗೃಹ ಸಚಿವರಾದ ಜಿ ಪರಮೇಶ್ವರ್ ಇವರ ಭಾವಚಿತ್ರ ತುಣುಕು ಪ್ರದರ್ಶನ ನಡೆಸುವ ಮೂಲಕ ಮೃತಳ ನೊಂದ ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡಬೇಕೆಂದು ಜಿಲ್ಲಾಡಳಿತವನ್ನು ಒತ್ತಾಯಿಸಿದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬಂಧಿಸಬೇಕು, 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 ಬೇಕೇ ಬೇಕು,
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.